ಚಿತ್ರ ಗುಲಾಮ, ಹಾಡು ಸಕಲಕ ಉಮ್ಮ. ಸಕಲಕ ಲಕಲಕ ಹರಿಯದಲ್ಲಿ ಜಗಮಗ ಜಗಮಗ ಕನಸಿನಲ್ಲಿ ಮಿರಿ ಮಿರಿ ಮಿನುಗುವ ತುಟಿಗಳಿಗೆ ಕೊಡುವಿನ ಬಿಸಿ ಬಿಸಿ ಉಮ್ಮ. ತೆಗೆ ತೆಗೆ ತುಟಿಗಳ ಚಿಲುಕವನ್ನು, ಬಗೆ ಬಗೆ ಬೆರಗಿನ ಪುಳಕವನ್ನು, ಪರಿ ಪರಿ ರುಚಿಯನ್ನು ಬೆರವರಿಸಿ ಕೊಡುವನು ಸಿಹಿ ಉಮ್ಮ. ನಿನ್ನ ದಾಹದ ಬೆಂಕಿಯು ನನ್ನ ಮೋಹದ ಬೆನ್ನಿಯು, ಆಗಿ ಹೋಗಲಿ ಸಂಗಮ ಕರಗಲಿ ಬಯಕೆ ಉಮ್ಮ. ನರನಾಡಿಗೆಲ್ಲ ಈ ಉಮ್ಮ, ಹರಿದಾಡಿ ಸುತ್ತಾಡಿ ಈ ಬೊಮ್ಮ, ಬಿರುಗಾಳಿಯಂತೆ ಈ ಉಮ್ಮ, ಸುರಿದಾಡಿ ಸುತ್ತಾಡಿ ಚುಮ್ಮ. ಉಮ್ಮ ಉಮ್ಮ ಉಮ್ಮ, ಮಿಲನಕ್ಕೆ ಮುನ್ನಡಿ ಉಮ್ಮ, ಪ್ರಣಯಕ್ಕೆ ಕನ್ನಡಿ ಉಮ್ಮ, ಗಗನಕ್ಕೇನಿ ಉಮ್ಮ, ಸ್ವರ್ಗನ ತೋರಿಸುತ್ತುಮ್ಮ. ನಿನ್ನ ದಾಹದ ಬೆಂಕಿಯು ನನ್ನ ಮೋಹದ ಬೆನ್ನಿಯು, ಆಗಲಿ ಹೋಗಲಿ ಸಂಗಮ ಕರಗಲಿ ಬಯಕೆ ಉಮ್ಮ. Thank you. ಚಿತ್ರ ವಿಜಯದಶಮಿ, ಹಾಡು ನನ್ನ ಆಸೆ ಸಾಜನಿಗೆ. ನನ್ನ ಆಸೆ ಸಾಜನಿಗೆ ನಾನೊಬ್ಳೆ ಮಹಾರಾಣಿ, ನನ್ನ ಆಸೆ ಸಾಜನಿಗೆ ನಾನೊಬ್ಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನಿವನು ಅಭಿಮಾನಿ. ಈ ನನ್ನ ಪ್ರೀತಿಗೆ ಈ ಪ್ರೀತಿಗೆ ನನ್ನ ಉಸಿರಲ್ಲಿ ಕಟ್ಟುವ ತಾಜ್ ಮಹಲ್ನೇ, ಪ್ರತಿ ಇವನು ಗುರುತು ಉಸಿರೇ ಇರದ ಇವನು ಇಂದ. ನನ್ನ ಆಸೆ ಸಾಜನಿಗೆ ನಾನೊಬ್ಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡು ನಾನು ಅಭಿಮಾನಿ. ಅಂಬರದ ಮೇಲೇರಿ ಆಸೆಗಳು ಚೆಲ್ಲೋಣ, ನಮಗಾಗಲ್ಲೊಂದು ಸ್ವರ್ಗನ ಕಟ್ಟೋಣ, ಮಿಂಚುಗಳ ಮೇಳದಲ್ಲಿ ಗುಡುಗುನ ತಾಳದಲ್ಲಿ ಮಳೆಯ ಮಂತ್ರದಲ್ಲಿ ಹಸೆಮಣೆ ಏರೋಣ, ಚಂದ್ರನ ಬೆಳಕಿನಲ್ಲಿ ತಾರೆಗಳ ಕಾವಲಲ್ಲಿ ಮೋಡ ಮೆತ್ತೆಯಲ್ಲಿ ಮಧುಮಂಚಕ್ಕೆ ಹೋಗೋಣ, ಕಾಲದ ಅಕ್ಷತೆ ನಿಯಮ ಅರತಕ್ಷತೆ. ನನ್ನ ಆಸೆ ಸಾಧನೆಗೆ ನಾನೊಬ್ಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡುವೆ ನಾನು ಅಭಿಮಾನಿ. ಈ ನನ್ನ ಪ್ರೀತಿಗೆ ಈ ಪ್ರೀತಿಗೆ ನನ್ನ ಉಸಿರು ಕಟ್ಟುವೆ ತಾಜ್ ಮಹಲನೆ, ಪ್ರತಿ ಸಿರಿಯುವನ ಗುರುತು ಸಿರಿ ಹೃದಯವನಿಂದ. ನನ್ನ ಆಸೆ ಸಾಧನೆಗೆ ನಾನೊಬ್ಳೆ ಮಹಾರಾಣಿ, ಜೀವಕ್ಕೆ ಜೀವ ನೀಡು ನಾನು ಅಭಿಮಾನಿ. ಭೂಮಿ ಮೇಲೆ ಪ್ರೇಮಿಗಳ ಜೊತೆಯಾಗಿ ಹುಟ್ಟೋರು, ಹುಟ್ಟಿದ ಮರುಕ್ಷಣವೇ ಕಥೆಯಾಗಿ ಹೋಗೋರು, ನೆನಪಿಗೆ ಜೊತೆಯಾಗಿ ಕನಸಿಗೆ ಕಥೆಯಾಗಿ ಬದುಕಿರೋ ಪ್ರತಿಕ್ಷಣ ನಾನಿರು ನಿನಗಾಗಿ. ಮಣ್ಣಲ್ಲಿ ಹುಟ್ಟಿರುವೆ ಯಾವುದೇ ಹೆಣ್ಣುಗಳು, ಪ್ರೇಮ ಕಟ್ಟಲು ಯಾವುದೇ ಮಾಡುಗಳು, ಕನಸಿನ ಕೋಟೆ ಕಟ್ಟಿರಬಾರೋ ಪ್ರಿಯೇ. Thank you. ಚಿತ್ರ ಮಿಲನ, ಹಾಡು ಮಳೆ ನಿಂತು ಹೋದ ಮೇಲೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ, ಹೇಳುವುದೇನು ಉಳಿದು ಹೋಗಿದೆ ಲೀಲೆಗೆ ತಿಳಿದಾಗಿದೆ.
ಕಣ್ಣ ತೆರೆದು ಕಾಣುವ ಕನಸೇ ಜೀವನ, ಸಣ್ಣ ಹಠವ ಮಾಡಿದೆ ಈ ಹೃದಯ ಈ ದಿನ ಎಂದಿಯ. ದೂರವಾಣಿ ಕರೆಗೆ ರಿಂಗನ ಕೇಳು ಜೀವ ಎದೆಗೆ ಕಂಪನ, ಹೃದಯವಿಲೆ ಕಳೆದೋಗಿದೆ ಹುಡುಕ್ಬೇಕು ತಿಳಿದಾಗಿದೆ. ಮಳೆ ನಿಂತು ಹೋದ ಮೇಲೆ ಹನಿಯೊಂದು ಮೂಡಿದೆ, ಮಾತೆಲ್ಲ ಮುಗಿದ ಮೇಲೆ ದನಿಯೊಂದು ಕಾಡಿದೆ. ನೋವಿನಲ್ಲಿ ಜೀವ ಜೀವ ಅರಿತ ನಂತರ ನಲಿವು ಬೇರೆ ಏನಿದೆ ಯಾಕಂತರ, ನಿನ್ನ ಹಾಡಿನಲ್ಲಿ ಎಂದು ಬೇರೆ ಕಾತರ. ಒಂದು ಸಾರಿ ನೀ ಕೇಳು ಈಶ್ವರ, ಮನಸ್ಸಿನಲ್ಲಿ ಚೂರು ಜಾಗ ಬೇಕಿದೆ ಕೇಳಲಿಗೆ ತಿಳಿದಾಗಿದೆ. ಕಿವಿ ಮಾತೊಂದು. ಕಿವಿ ಮಾತೊಂದು ಹೇಳಿ ನಾನಿಂದು, ದಾರಿ ನಿಂತಾಗ ಸಾಗಲೇಬೇಕೆಂದು. ನಿನ್ನೆ ಈಗಿಲ್ಲ ನಾಳೆ ತಿಳಿದಿಲ್ಲ, ನೀನೆ ನಿನಗಾಗಿ ಬಾಳಲಿ. ಹಸಿರಾಗಿದೆ ದೀಪವು ನಿನಗಾಗಿಯೇ, ನಸು ನಗುತ್ತಲೇ ಸಾಗು ಗೆಲುವಾಗಿ. ಹೊಸ ತಂಗಾಳಿ ಹೇಳಿದ ಮೆಲ್ಲವಾಗಿ, ಈ ಬಾಳುಂಟು ಬಾಳುವ ಸಲುವಾಗಿ. ಕಿವಿ ಮಾತೊಂದು ಹೇಳಿ ನಾನಿಂದ, ದಾರಿ ನಿಂತ ಸಾಗಲೇಬೇಕು. ಬಾಗಿಲಿನ ಆಚೆಗೆ ನಿಂತ ಬಂದು ಕೂಗಿದೆ ಬಾಳು ಎಂಬ ಎಂದು, ಸಂತೋಷದಿಂದ ಓ ಎಂದ ಓಡಲೇಬೇಕು ನೀನೆಂದು. ಸಾವಿರ ಕಣ್ಣಿನ ನವಿಲಾಗಿ ನಿಂತಿದೆ ಸಮಯ ನಿನಗೊಂದು, ಕಣ್ಣನ್ನು ತೆರೆದು ಹಗುರವಾಗಿ ನೋಡಬೇಕು ನೀ ಬಂದು. ಬೆಳ್ಳಿ ಅಂಚಿನ ಈ ಮೋಡ ನಗುವ ಬೀರಿದ ಬಾನಲ್ಲಿ, ನಿನ್ನ ಬಾಳಿನ ಸಂಗೀತ ಆಡಲೇಬೇಕು ನಿನ್ನಲ್ಲಿ. ಮಿಂಚುವ ಅಲೆಗಳ ನದಿಯಾಗಿ ಮುಂದಕ್ಕೆ ಚಲಿಸು ನೀ ಪಾಲಿನ, ಈ ಆಟ ಬೇಗ ಆಡಲೇಬೇಕು ನೀನೀಗ. ಹಸಿರಾಗದ ದೀಪ ನಿನಗಾಗಿ, ನಸು ನಗುತ್ತಲೇ ಸಾಗು ಗಲುವಾಗಿ. ಹೊಸ ತಂಗಾಳಿ ಎಳೆದ ಮೆಲುವಾಗಿ, ಈ ಬಾಳುಂಟು ಬಾಳುವ ಸಲುವಾಗಿ. ನಿನ್ನಿಂದಲೇ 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 ಕನಸೊಂದು ಶುರುವಾಗಿದೆ, ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸೊಂದು ಕುಣಿದಾಡಿದೆ. ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ ನನ್ನ ಎದೆಯಲ್ಲಿ ನೀ ಈಗ ಬಂದಾಗ, ನಿನ್ನ ತುಟಿಯಲ್ಲಿ ನಗುವಾಗ ಹಂಬಲ ನಾನು ನಿಂತ ನಾಳೆ ನಿನ್ನಿಂದಲೇ. ಇರುಳಲ್ಲಿ ಜ್ವರದಂತೆ ಕಾಡಿದೆ ಈಗ ಹಾಯಾಗಿ ನಿಂತಿರೋ ಸರಿಯೇನು, ಬೇಕೆಂತಲೇ ಮಾಡಿ ಏನು ಮೋಡಿ ಇನ್ನೆಲ್ಲಿ ನೋಡುವ ಪರಿಯೇನು. ಈ ಮಾಗೆ ಮಲಿ ನಿನ್ನಂತ ಕಳೆ ಬಂದಿದೆ, ಹೋದ ಬಂದೆಲ್ಲ ನಿನ್ನ ಸೊಂಪಾದ ಚೆಲುವಿನ ಗುಣಗಾನ, ಕೇದಿಗೆ ಗರಿಯಂತ ನಿನ್ನ ನೋಟ, ನಿನಗೆ ನಂದದ ಅನುಮಾನ, ಕಣ್ಣಿನ ಸಂದಿಲಿದೆ ಮುತ್ತಾದ ಕರೆ ಬಂದಿದೆ. ನಿನ್ನಿಂದಲೇ ನಿನ್ನಿಂದ ಮನಸ್ಸೊಂದು ಕುಣಿದಾಡಿದೆ, ಈ ಎದೆಯಲ್ಲಿ ಸಿಹಿಯಾದ ಕೋಲಾಹಲ ನನ್ನ ಎದುರಲ್ಲಿ ಈಗ ಬಂದಾಗ, ನಿನ್ನ ತುಟಿಯಲ್ಲಿ ನಗುವಾಗ ಅಂಬ ನಾನು ನಿಂತೆ ಅಲ್ಲ ನಿನ್ನಿಂದಲೇ.
Thank you. ಚಿತ್ರ ಚೆಲುವೆ ನಿನ್ನ ನೋಡಲು, ಡಾಕ್ಟರ್ ಶಿವರಾಜ್ ಕುಮಾರ್ ನಟಿಸಿದ್ದು ಚಿತ್ರ. ಓ ಪ್ರಿಯತಮ, ಓ ಪ್ರಿಯತಮ ಪ್ರಿಯತಮ, ನೀ ಹೃದಯದ ಸರಿಗಮ ಪ್ರಿಯತಮ. ಓ ಪ್ರಿಯತಮ ಪ್ರಿಯತಮ, ನೀ ಹೃದಯದ ಸರಿಗಮ ಪ್ರಿಯತಮ. ಕನಸುಗಳ ಬಾಳುದಾರ, ಆಸೆಗಳ ಸಾಹುಕಾರ, ಛಲವೇ ಛಲವಿನ ಮನದ ತುಂಬ, ಎಂದು ಸಿಗದ ಎಂದು ಬರದ ನಾಳೆ ಮೇಲೆ ಆಸೆ ಯಾಕೆ, ಬೇಡುವನ್ನು ಹೃದಯಗಳಿಗೆ ನಿನ್ನ ಪ್ರೀತಿ ಕೊಡುವ ಹುಡುಕು ಯಾಕೆ, ಪ್ರೀತಿಗೆಂದು ಸೋಲೋದಿಲ್ಲ, ಪ್ರೀತಿ ಮಾಡೋ ತಪ್ಪೇನಿಲ್ಲ, ನಂಬು ನನ್ನನ್ನು ನನ್ನ ಜನ್ಮ ನಿನಗಾಗಿ ಪ್ರಿಯೇ ಗೆಳೆಯ ಕೇಳು. ನನ್ನ ಪ್ರೀತಿ ಮನ್ನಣತೆ ಕೈ ಜಾರಿ ತೊಡೆದೋಯ್ತು, ನಿನ್ನ ಚೆಲುವೆ ತಂದವಳು ಮರಗಾಡು ಬಯಲಾಯಿತು, ಚೈತ್ರಗಳ ಚಿಗುರಲಂತೆ ಪ್ರೇಮ ಹೃದಯ ಎಂದು ಸದಾ ಭ್ರಮ, ನಡುಕಡಲೆ ಬಯಲಾಗಿ ಸುಡುತ್ತಿದೆ ಗೆಳತಿ. ಓ ಪ್ರಿಯತಮೇ ಪ್ರಿಯತಮೇ, ಬಿಡು ನಿನ್ನ ಈ ಹೃದಯ ಸಂಘಕ್ಕೆ, ಕೊನೆಯಲ್ಲಿ ನನ್ನ ಉಸಿರು ಹೋಗೋ ಮುನ್ನ ಮರೆತು ಬಿಡು ಒಮ್ಮೆ ನನ್ನ. ಚಿತ್ರ ಸ್ನೇಹಿತರು ಹಾಡು ಬಡಪಾಯಿ ಹೃದಯಕ್ಕೆ. ಬಡಪಾಯಿ ಹೃದಯಕ್ಕೆ ಮಾತೆ ಬಾರದೆ, ಒದ್ದಾಡಿ ಒಳಕದೆ ನಿಂತು ಹೋಗಿದೆ, ತಿಳಿಸುವ ಪರಿಯಂತೂ ತಿಳಿಯದೆ ನನಗಂತೂ, ಹಿಡಿದಿದೆ ನಿನ್ನಹುಚ್ಚು ನನಗೀಗ, ಅಪರಾಧಿ ಮನಸ್ಸಿದು ಅಡಗಿ ಕೂತಿದೆ, ಅದಕ್ಕೇನು ಹೇಳಲಿ ನಂದೇ ತಪ್ಪಿದೆ, ನಿನ್ನ ಜೊತೆ ತುಸು ದೂರ ನಡೆಯುವ ಅಧಿಕಾರ ಕೊಡು ನನಗೀಗ ದಯಮಾಡಿ. ಹೀಗೂ ಉಂಟೆನ್ನುವ ಈ ನಿನ್ನ ಅಂದವು ನೋಡಲು ಬಳಿ ಬಂದು ನೋಡ್ತಾ ಬಳಿ ಅಂದೆ, ನಿನ್ನ ಬಂದ ನಂತರ ನಾನಿಲ್ಲ, ನಿನ್ನ ನಂತರ ಪಾಪದ ಹುಡುಗ ಕಣೆ, ಪ್ರೀತಿ ಹೊಸ ಕಣೆ, ನಿನ್ನ ಹೆಸರಲ್ಲಿ ನಿತ್ಯ ನನ್ನ ಉಸಿರಾಟ, ನಿನ್ನ ನೆನಪಲ್ಲೂ ನನ್ನ ಅಲೆದಾಟ, ಬಯಸುವ ಉಪಕಾರ ತಿಳಿಸು ಪರಿಹಾರ ಪಡೆದೀಗನ, ಬಡಿಪಾರುವುದಕ್ಕೆ ಮಾತೇ ಬರದ ಒದ್ದಾಡಿ ಒಳಗೆ ನಿಂತೇ ಹೋಗಿದೆ. Thank you. ಚಿತ್ರ ಕುರುಬನ ರಾಣಿ ಹಾಡು ಬಾರೆ ನನ್ನ ಕುರುಬನ ರಾಣಿ. ವಾರೆ ವಾರೆ ಬಾರೆ ಬಾರೆ ಬಿಂದಿಗೆ ಮೋರೆ ತೋರೆ ಬಾರೆ ನನ್ನ ಕುರುಬನ ರಾಣಿ, ಕೋಟಿ ಕೋಟಿ ಚುಕ್ಕಿತ್ತಾರೆ ಎಲ್ಲ ಸೇರಿ ವರ್ಕವಿದು ನನ್ನ ಬೊಂಬೆ ಕಿಲ್ಕಲವಾಣಿ, ಯಪ್ಪೋ ಯಪ್ಪೋ ರೂಪ ಇವಳು ನೀಲಂಜನ ದೀಪ, ಅಯ್ಯೋ ಬೊಮ್ಮೆಗೆ ಅಪರೂಪ ಇವಳು ನೋಡ್ದಂಗೆ ಪೂಪ.
ತುಂಡು ತುಂಡು ಕಬ್ಬಿನ ಕುರಿ ಸೊಪ್ಪು ಸೊಪ್ಪು ವಾರೆ ವಾರೆ ಬಾರೆ ಬಾರೆ ಬಿಂದಿಗೆ ಮೋರೆ ತಾರೆ ಬಾರನ ಕುರುಬನ್ ರಾಣಿ. ಕೋಟಿ ಕೋಟಿ ಚುಕ್ಕಿ ತಾರೆ ಎಲ್ಲ ಸೇರ ಕೊಯ್ದು ನನ್ನ ಬೊಂಬೆ ಕಿಳ್ಕಳ ವಾಣಿ. ಮಲ್ಲಿ ಮಲ್ಲಿ ಮರವಲ್ಲಿ ಪಿನ್ನ ಜನ ವೈತನ ಸಾಕಲೆ ಜೋಳಿ ಜೋಳಿ ಜೋಕರ್ ಜೋಳಿ ನೆಲ್ಲಾಗ ಸಾಕು ಹೃದಯದ ಕೇಳಿ. ಯಪ್ಪ ಮೊನ್ನೆವರೆ ನಾನು ಬರಿ ಕುರುಬ ಕಾಯು ಕುರುಬ ಯಮ್ಮ ನಿನ್ನಿಂದ ನನ್ನ ಪ್ರೀತಿಗೆ ನಲ್ಬ. ಮಂದಲಮ್ಮ ಮಹಾಕಾಲಮ್ಮ ಹಿಂಗ್ಯಾಕಮ್ಮ ಮೀನಾಗ ನೀ ಜಾತಿ ಅರೆ ಅರೆ ನಾಜುಕಮ್ಮ ಕೊಸ್ಕಮ್ಮ ಎತ್ಕೊಂಡು ಹೋಗೋನು ಭೂಪತಿ ಚಿಟ್ಟೆ ಹಂಗೆ ಕೈ ಕೊಟ್ಟೆ ಇವರು ಸಹವಾಸದಿಂದ ಕಟ್ಟಿ ಎಲ್ಲ ನೀನಿದ್ರೆ ನಿಮ್ಮೂರ ಬಿಟ್ಟೆ ಬಾರಮ್ಮ ಬೀರಣಿ ಬೀರಣಿ ಸರ್ಸಕ್ಕು. Thank you. ಚಿತ್ರ ಹೊಸ ಬೆಳಕು ಹಾಡು ಚೆಲುವೆ ನಿನ್ನ ನೋಡಲು. ಚೆಲುವೆ ನಿನ್ನ ನೋಡಲು ಮಾತುಗಳು ಬರೆದವನು ಬರೆಯುತ್ತಾ ಹೊಸ ಕವಿತೆ ಹಾಡುವ ನೋಡಿ ಅಂದವನು. ಚೆಲುವೆ ನಿನ್ನ ನೋಡಲು ಮಾತುಗಳ ಬರೆದವನು ಬರೆಯುತ್ತಾ ಹೊಸ ಕವಿತೆ ಹಾಡುವ ನೋಡಂದವನು. ಚೆಲುವೆ ನಿನ್ನ ನೋಡಲು ನೀ ನಗುತ್ತೀರೇ ಹೂ ಅರಳುವುದೇ ನಡೆದರೆ ಲತಿ ಬಳಕೋದು ಪನಿಸರಣಿ ಪನಿಸಿದು ದಪಗನಸು. ನೀ ನಗುತ್ತಿರು ಅರಳುವುದು ನೀ ನಡಿದರೆ ಲತಿಯೇ ಬೆಳಕೋದು. ಪ್ರೇಮಗೀತೆ ಆಡಿದಾಗ ಪ್ರೇಮಗೀತೆ ಆಡಿದಾಗ ಕೂಗಲಾಡು ನಾಚೋದು. ಚಲುವೆ ನಿನ್ನ ನೋಡಲು ಮಾತುಗಳು ಬರೆದನು ಬರೆಯುತ್ತಾ ಹೊಸ ಕವಿತೆ ಹಾಡು ನೋಡಂದನು. ಈ ಸಂತೋಷ ಎಂದು ಇರಲಿ, ಈ ಸಂಭ್ರಮ ಸುಖವ ತುಂಬತ್ತೆ ಬರಲಿ. ನೆಕ್ಸ್ಟ್ ರವಿ ನೀನು ಆಕಾಶದಿಂದ. ರವಿ ನೀ ಆಕಾಶದಿಂದ ಮರೆಯಾಗಿ ಹೋಗಿದೆ, ನಿನ್ನ ಬಾಳಲ್ಲಿ ಕತ್ತಲು ತುಂಬಿ ನೀ ಓಡಿದೆ. ರವಿ ನೀ ಆಕಾಶದಿಂದ ಮರೆಯಾಗಿ ಹೋಗಿದೆ, ನಿನ್ನ ಬಾಳಲ್ಲಿ ಕತ್ತಲು ತುಂಬಿ ಓಡಿದೆ. ಆ ನಿನಗಾಗಿ ಲತೆಯ ಹೂ ನನಗಿಸುವೆ, ನಿನಗಾಗಿ ಲತೆಯ ಹೂ ನನಗಿಸುವೆ. ಈ ನನ್ನ ಪ್ರೇಮದ ಹೂವನ್ನು ಮೆರವೇನು, ಈ ನನ್ನ ಪ್ರೇಮದ ಹೂವನ್ನು ಮೆರವೇನು. ರವಿ ನನ್ನ ಕಾಂತಿ, ಜೀವ ನನ್ನ ಬಾಳಿನ ದೈವ, ನೀ ದೂರವಾದರೆ ಹೇಗೆ ತಾಳೆ ನನ್ನ ನೋವು. ತೆರೆದಿರ ಮನೆಗೆ ಬಾತತಿ ಇದು ಚಿತ್ರದ್ದು. ತೆರೆದಿರ ಮನೆ ಬಾತತಿ ಹೊಸ ಬೆಳಕಿನ ಹೊಸ ಗಾಳಿಯು ಹೊಸ ಬಾಳನು ಅತಿಥಿ. ತೆರೆದಿದ ಮನೆಗೆ ಬಾತತಿ ಹೊಸ ಬೆಳಕಿನ ಹೊಸ ಗಾಳಿಯು ಹೊಸ ಬಾಳಿನ ಅತಿಥಿ. ಅವರೂಪದಲ್ಲೂ ಬಂದರೂ ಸರಿ, ಅವಶೇಷದಲ್ಲೂ ನಿಂತರೂ ಸರಿ, ಅವರು ಅಪರೂಪದಲ್ಲಿ ಬಂದರೂ ಸರಿ, ಅವಶೇಷದಲ್ಲೂ ನೀನು ಸರಿಯೇ. ತೆರೆ ತೆರೆ ಮನೆಗೆ ಬಾ ಅತಿಥಿ, ಹೊಸ ಬೆಳಕಿನ ಹೊಸ ಗಾಳಿನ ಹೊಸ ಬಾಳಿನ ಬಾತೈತಿ. ಇಂತಾದ್ರೂ ಬಾ ಅಂತರೂ ಎಂತಾದ್ರೂ ಬಾ, ಇಂತಾದ್ರೂ ಬಾ ಅಂದರು ಎಂತಾದ್ರೂ ಬಾ, ತೆರೆದರೆ ಮನೆಗೆ ಬಾ ಆತತಿ. ಕವಿರತ್ನ ಕಾಳಿದಾಸ ಚಿತ್ರದ ಹಾಡು ಓ ಪ್ರಿಯತಮ. ಓ ಪ್ರಿಯತಮ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸನಿಹ ಬಾರೆಯ, ತೀರಿಸಿ ಬಯಕೆಗೆ ಜೀವೊಲಿಸೆಯ. ಹಗಲಲ್ಲೂ ಇರಲಿ ಕನಸಲ್ಲಿ ಮನಸ್ಸಲ್ಲಿ, ಹಗಲಲ್ಲಿ ಇರಲಿ ಕನಸಲ್ಲಿ ಮನಸ್ಸಲ್ಲಿ, ಬಲಿದೆ ಬೆಚ್ಚಿದೆ ನೆನಪಿನ ಸುಳಿಲಿ, ಬೆವರುತ್ತ ಚಳಿಲಿ ಬೆದರುತ್ತ ಭಯದಲ್ಲಿ, ಬೆವರುತ್ತ ಚಳಿಲಿ ಬೆದರುತ್ತ ಭಯದಲ್ಲಿ, ವಿರಹದ ಊರಲ್ಲಿ ಬೆಂದು ನೋವಲಿ. ನೋಡಿದ ಕ್ಷಣದಲ್ಲಿ ನಿಂದ ನೀ ಕಣ್ಣಲ್ಲಿ, ನೋಡಿದ ಕ್ಷಣ ನಿಂದ ನೀ ಕಣ್ಣ, ಆಸೆ ಹೂವು ಚೆಲ್ಲಿದೆ ಮನದಲ್ಲಿ, ಹೃದಯ ವೀಣೆ ತಂತಿ ಮೀಟಿತ, ಹೃದಯ ವೀಣೆ ತಂತಿ ಮೀಟಿತ, ವಿರಹ ಗೀತು ಹಾಡಿದ ಕಿವಿಯಲ್ಲಿ, ಓ ಪ್ರಿಯತಮೇ ಪ್ರಿಯತಮೇ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲಿವಿನ ಬಯಕೆ ತುಂಬಿವೆ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ, ಸದಾ ನನ್ನಲ್ಲಿ ಒಲಿವಿನ ಬಯಕೆ ತುಂಬಿದೆ. ಕಣ್ಣೆರಡು ಕಮಲಗಳಂತೆ, ಮುಂಗುರುಳು ದುಂಬಿಗಳಂತೆ, ನಾಸಿಕ ಸಂಪಿಗೆಯಂತೆ, ನೀನಗಳು ಬಿರದಂತೆ, ನಡಿತಿರು ನಾಟದಂತೆ, ನಡಿತಿರು ನಾಟದಂತೆ, ರತಿ ದರಿಗಳದಂತೆ, ಈ ಅಂದಕ್ಕೆ ಸೋತೆ ಸೋತೆ ನಾನು, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಗುಡುಗುಗಳು ತಾಳದಂತೆ, ಮಿಂಚುಗಳು ಮೇಳದಂತೆ, ಸುರಿಮಳೆ ನೀರೆಲ್ಲ ಪನ್ನೀರ ನೀರಂತೆ, ಜೊತೆಯಾಗಿ ನೀನಿರ ಸಾಕು ಭೂಲೋಕ ಸ್ವರ್ಗದಂತೆ, ಈ ಪ್ರೇಮಿಕ ಸೋತಿನ ಸೋತೆ ಸೋತಿನ, ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. Thank you. ಚಿತ್ರ ಕದಂಬ ಹಾಡು ಚುಕ್ಕಿ ಚುಕ್ಕಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಓಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನ ಕೈ ತುತ್ತ ಓಟವೇ. ಆಸೆಗೊಂದು ತುತ್ತು ಒತ್ತು, ಆಸೆಗೊಂದು ತುತ್ತು, ನಗುವೆ ನಮ್ಮ ಸೊತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳೇಳು ಜನ್ಮದಿಂದ ಬಂದ ಸಂಸಾರ, ಇದು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನ ಕೈ ತುತ್ತಿನ ಓಟವೇ. ಪ್ರೀತಿ ನಮ್ಮ ಆಸ್ತಿ ಎಂದು ಕೋಟಿಗಿಂತ ಜಾಸ್ತಿ, ಮನುಷ್ಯರೇ ಬೇರಾಗಿದ್ರು ವಾತ್ಸಲ್ಯ ಅನ್ನೋದೊಂದು ನಮಗೆಲ್ಲ ಹಿಂದೆ ಮುಂದೆ. ಊರಿಗೆ ಗೊತ್ತು ಇದು, ದ್ವೇಷಕ್ಕೆ ಜಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ. ಸಾನೇದ ಗೂಡಿದು ಮಮತೆ ಮನೇಲಿ ನಮಗೆ ಸಿಂಹಾಸದಂತೆ ನಮಗೆ ಅನುರಾಗದ ತವರಿದು, ಬಂಧವಿದೆ ಅನುಬಂಧದ ನೆರಳಿನಲ್ಲಿ. ಈ ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನ ಕೈ ತುತ್ತಿನ ಓಟವೇ. Thank you. ಚಿತ್ರಗಜ ಹಾಡು. ಶ್ರೀಕಾರಣೆ. ಶ್ರೀಕಾರಣೆ ಶ್ರೀನಿವಾಸನೇ ಶೇಷಾದ್ರಿ ಗಿರಿವಾಸ ಶ್ರೀಮಣನೆ ಶ್ರೀಚಕ್ರ ಶ್ರೀಶಂಖ ಪೋಷಿತವೇ ಆತ್ಮ ಎದೆ ಆಯೋ ಆರಾಧನೆ. ಕರೆದರೆ ಬರುವ ಕಲಿಯುಗ ದೇವ ಪಾಪ ವಿನಾಶ ಲಕುಮಿಯ ಮಾನವ ಕಲ್ಕುತ್ತಲಿತರ ಶ್ರೀ ವೆಂಕಟೇಶ ಭದ್ರಾದಿ ರಾಮನಿವನ ಮಥುರಪುರ ಸಾಮನಿವನ ಶರಣಾಗಿ ಬಂದರು ಕಾಯು ನಿಲುಮೆಯ. ಶ್ರೀಕಾರಣೆ ಶ್ರೀನಿವಾಸನ ಶೇಷಾದ್ರಿಗಿರಿವಾಸ ಶ್ರೀಮಣನೆ ಶ್ರೀಚಕ್ರ ಶ್ರೀಶಂಖ ಪೋಷಿತನೇ ಆತ್ಮದಿಯ ಆರಾಧನೆ. ಐತಲ ಕಿಡಿ ಹಾಡು. ಬಾರೆ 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 ಜಲ ಜಲ ಜಲಾಕ್ಷಿ ಮೀನ ಮೀನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಪಟ ಪಟ ಪಂಚರಂಗಿ ಬಾರೆ. ಲಗ್ನ ಹಾಕೋಮ ವಾಳ್ಗ ಓದ್ಸೋಮ ಓಟ ಹಾಕ್ಸೋಮ ಕಟ್ಟಿಕೋ ಕಟ್ಟಿಕೋ ಹಾರನ ಕಟ್ಸ್ಕೊಮ ಹಾಡನ್ನ ಹಾಕ್ಸೋಮ ಡೋಲು ತೋರ್ಸೋಮ ಯಮ ಯಮ ಬರೋಡವ ನಮ್ಮ ಡುಮ ಮುಂದೆ ಡುಮ ಐತಲ ಕಿಡಿ ಬಾರ. ಮೀಸೆ ಮೀಸೆ ಮಲ್ಲಯ್ಯ ಗಿಲ್ಲ ಆಸೆ ಆಸೆ ಇಲಯ ಮಾವಯ್ಯ ಬುಗುರಿನ ಸೊಂಟ ಗಿರಿಗಿರ ತಿರುಗ್ತೈತಿ ನಾಟಿ ನಿಂದಿಗೆಲ್ಲ ಗಿಲ್ಲಕ್ಕೆ ಸಂದಗೈತಿ ಐತಿ ಐತಿ ಒಳಗೇನು ಆಗ್ತೈತಿ ಒಳಗೇನು ಆಗಿರ್ತಿ ಮೀನ ಮೀನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಪಟ ಪಟ ಬಸಂಗೆ ಬಾರ. ಅರೆ ನಾಟಿ ನಾಟಿ ಬೆನ್ನಿ ಬೆನ್ನಿನ ಮಿಟಿ ಮಿಟಿ ಗುಣ ತೀತಿಯ ಬೆನ್ನ ಮೇಯನ್ನೇ ಮುತ್ತಿದ್ರೆ ಮಿತ್ತಿಕೋತಿ ಯಾರ ಕಮ್ಮಿ ಇಲ್ಲ ವಯ್ಯಾರ ಮೆನ್ನಿಗೈತೆ white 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 Rajinikanth ನೀನು ಯಾಕೆ ಯಾಕೆ ಹೊಗಳ್ತೀಯ ಹೈಟು ಜಾಸ್ತಿ ಮಾಡ್ತೀಯ. ಜಲ ಜಲ ಜಲಾಕ್ಷಿ ಮನ ಮನ ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಪಟ ಪಟ ಪಂಚರಂಗಿ ಬಾರೆ.
ಬಂಗಾರಿ ಯಾರನೇ ಬುಲ್ಬುಲ್, ಬಂಗಾರಿ ಬಂಗಾರಿ ಬಂಗ ಬಂಗಾರಿ ಯಾರನೇ ಬುಲ್ಬುಲ್, ಬಂಗಾಲಿ ಬೆಡಗಿನ ಚಿಂಗಾರಿ ಹುಡುಗನ ಕಿಚ್ಚಾಡಿಸೋ ಯಾರಲೋ. GAJA Gaja, rock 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 and Gaja. ನಾವು ಗೋವಾದಲ್ಲಿ ಸಚಿನು ಗಂಗೂಲಿ ಆಗ್ತಾರೋ ರಂಗೋಲಿ ಆಡ್ತಾರೋ ಸುವಾಲು. ಗೊತ್ತಾಯ್ತು ಬಂಗಾಲಿ ನೀನು ಭಾರಿ ಚಂದೋಲಿ, ಕೇಳಲೆ ಪಾಂಚಲಿ ಅಲ್ವೆಲ್ಲ ಫೌಲಿ ಬುಲ್ಬುಲ್. ಗಜ ತುಂಟ ಕಣೆ ಗಜ ಪಂಟ ಕಣೆ, ಸುಂಟ ತುಂಟಗೆ ಹೋಗೋದಿಲ್ಲ. ಗಜ ರಾಣಿ ಕಣೆ ಗಜ ಯೋಗ ಕಣೆ, ಗಜ ಇದಕ್ಕೆ ಸೇಡೆ ಬೇಕಿಲ್ಲ. ಅಳ್ತಾಳೆ ಅಳ್ತಾಳೆ ಐಶ್ವರ್ಯ ಅಳ್ತಾಳೆ, ಬಾಲಿವುಡ್ ಬರಬೇಡ ತಮ್ಮ ಅಂತಾಳೆ, ಬಿಡ್ತಾಳೆ ಬಿಡ್ತಾಳೆ ಉಗಿ ಬಂದೇ ಬಿಡ್ತಾಳೆ, ಕೆಲವರು ಸಿಕ್ಕಿಬಿಡ್ತಾರೆ ಪೋಗಿ ಬುಲೆಟಲ್ಲೇ ಬಿಡ್ತಾಳೆ. ಗಜ ಇದ್ದ ಕಡೆ ನೈಸು ಒಂದು ಕಣೆ, ಗಜ ಡವಿಗೆ ಬೀಳೋದಿಲ್ಲ. ಗಜ ಹೋದ ಕಡೆ ಜಾಗ ಕಡೆ ಗಜ ಯಾರಿಂದ ಹೋಗೋದಿಲ್ಲ. ನೆಕ್ಸ್ಟು ಲಂಬೂಜಿ ಹಾಡು ಇದೇ ಚಿತ್ರದ್ದು. ಹಲೋ ಮಿಸ್ಟರ್ ಔಡು ಸನ ಲಂಬು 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 ಲಂಬುಜಿ, ಬಂಗು ತಿಂದ ಮಂಗನಿಗೆ ಯಾಕೆ ಹಿಂಗೆ ಎಲ್ಜಿ, ಏನಾಯಿತು ಎಂದು ಕಾಣೆ ನಾನು, ಯಾಕಾಯಿತು ಕಾರಣವೇನು? ರಂಬ ಸಂಬ ಸಂಬ ಸ ಸ ಸಂಬಂ ಬಂ ರಂಬ ಸಂಬ ಸಂಬ ಹ್ಯಾಪಿ ಜೇ. ಚಿಗುರು ಮೀಸೆ ಬಂದ ಹುಡುಗ ಚಿಗುರಂತೆ ಹುಡುಗಿ ನೋಡ್ತಿ ಚಿವುಟು ಆಸೆ ಯಾಕೆ ಲಂಬುಜಿ, ಶಿವನ ಕಣ್ಣು ಕೊಟ್ಟ ನೋಡ್ಲಿಕ್ಕೆ ಒಳಗೆ ಆಸೆ ಇಟ್ಟ ಕಾಡ್ಲಿಕ್ಕೆ ತಪ್ಪು ಇಲ್ಲ ಒಪ್ಪೆ ಮಾತೇಜಿ, ಮೀಸೆ ಬಂದ್ರೆ ದೇಶ ಕೂಡ ಕಾಣಲ್ಲ, ಅನ್ನ ಬೇಡ ಜಡಿವೆ ಬಂದ ಹೆಣ್ಣಿಗೆ ನೆಲೆ ಕಾಣಲ್ಲ. ಏನಾಯಿತು ಇನ್ನೂ ಕಾಣೆ ನಾನು, ಯಾಕಾಯ್ತು ಕಾನೂನು ಸೂರ್ಯ ಹೋದರೆ ಅತ್ತ ಕಡೆ ಛತ್ರಿ ಛತ್ರಿ ಹುಡುಗಿರು, ಗಂಡ ಬಂದರೆ ತವರು ಮರಿತಾರೆ, I love you ಅಂತ ಮಸ್ಕಿ ಹೊಡ್ತೀರಾ, ಓಕೆ ಅಂದರೆ ಬೆಸ್ಕಿ ಹೊಡಿತೀರಾ, ಬೇಗ ಅಮ್ಮ ಅವ್ರ ಗಂಡ ಮಾಡ್ತೀರಾ. ಮದುವೆ ಅಂದರೆ ಬ್ರಹ್ಮ ಕೊಂಟ ಮನಸ್ಸು ಹಾಕೋ ಅಗ್ರಿಮೆಂಟ್, ತಿಲ್ಲೋ ಗೆಳೆ ಪ್ರೀತಿನ ಗುಟ್ಟು. ರಂಬ ರಂಬ ಸಂಬಂಬ ಸ ಸ ಸ ರಂಬಂಬ.
ಚಿತ್ರ ಚಿಂಗಾರಿ ಹಾಡು ಬಾರೆ ಬಾರೆ. ಬಾರೆ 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 ನನ್ನ ಬಾರೆ ನೀನು ಬಾರೆ ಯಾವುದಲ್ಲ ಪ್ರೇಮಿ ನಾನು. ಮನಸ್ಸಾತೋಗ ಸಾಮಾನ್ಯ ಮಾನಿನ ಬದಲಾಯಿತು ಮರಿದಾಗ ಮರುಭೂಮಿಯಲ್ಲೂ ಮಳೆಯಾದಿತ್ತ ಓಗಳತಿ ಅತಿಯಾಗಿ ನಿನ್ನನ್ನು ಕೂಗುತ್ತಾ ಹೃದಯ ಬಾಯಿ ಬಂದಿತ್ತು. ಬಾರೆ ಬಾರೆ ನನ್ನ ಬಾರೆ ಬಾರೆ ಯಾವುದನ್ನು ಅಲ್ಲ ಪ್ರೇಮಿ ನಾನು. ಹೂವಂತೆ ನೀನು ಓಲಾಡುವಾಗ ತಂಗಾಳಿಯಂತೆ ಬಂದು ನೋಡು ಬಣ್ಣ ನನ್ನ ನೀನು ಬರುವಾಗ ಕಣ್ಮುಚ್ಚಿಕೊಂಡು ಕಾಣುತ್ತೆ ನಿನ್ನ ನೀನು ಬಂದು ದಿಕ್ಕಿನಾರಿ ಮತ್ತೆ ನನ್ನ ಹಾಡು. ಗಮನ ಸೆಳೆಯುವ ಗಮನವ ಸೆಳೆಯುವ ಗೆಳೆಯನೇ ನಿನ್ನ ಮಾತೇ ಬೇರೆ, ಕನಸಿಗೆ ಕೆರೆವಿನ ಚೆಲುವಿನ ನಿನ್ನ ರೀತಿ ಬೇರೆ, ಅಚ್ಚರಿ ಏನಿದೆ ಅಕ್ಕರೆ ಆದರೆ ಕೌತುಕ ನಿನ್ನೆ ತೋರಿ ಮೋಹಕ ನನ್ನ ದಾರಿ ಯಾತಕ್ಕೆ ಯಾರು ಸಬಾರಿ ನಿನ್ನಂತೆ ನಿನ್ನೋಡ್ತಾ ಕಣ್ಣಲ್ಲಿ ನಾನದೇ ಹುಡುಕು ಆಡುತ್ತಾ ಇನ್ನು ಸ್ವಲ್ಪ ಹತ್ತಿರ ಉಸಿರಿನಲ್ಲಿ ಬಿಸಿನಲ್ಲಿ ಕರಗುತ್ತೆ ಎಲ್ಲೋ ದೂರ ಈ ಕಣ್ಣು ಮಿಂಚಲಿ ಸಮಾಚಾರ ನಿಂದೇನೆ ನಿನ್ನಲ್ಲಿ ನನ್ನಲ್ಲಿರೋ ಜೀವೊಂದೇನೆ ಮುನಿಯುವ ಮನ ಮೋಹಿಸು ನಿನ್ನ ನಿಂತಲ್ಲೇ ನಿನ್ನತ್ತ ನನ್ನ ಪ್ರಾಣ ಹೋಗಿದೆ ತಂತಾನೆ ಈ ಮೌನ ಭಾವಪೂರ್ಣವಾಗಿ ಕನಸಿನ ಪರವಿಡೀ ಪುಟವಿದೆ ಕಣ್ಣು ಮುಂದೆ ಈ ಜಾಗ ವೇಳೆ ಸಿಗುವುದುಂಟು ಆಮೇಲೆ ಬೇಕೀಗ ವಾಪಸ್ ಪೀಸು ಪೀಸು ಮಾತಿನ ಮಾಲೆ ಬರೆಯುವ ಮುನ್ನ ಓದು ನೀ ಓಲೆ. ಕೈ ಕೈಯ ಕೈ ಕೈ ಕಚಾಯಿಸುಡು ಬಸಡು ತಲೆಕೆಟ್ಟ ಬಟ್ಟಾಯ ಬೋಡು ತಬೋಡು ನಡೆಬಾರಿ ಕಟ್ಟೆಗೆ ಮುಕ್ಕುಡು ಚಿಕಾರಿ ಚುಟ್ಟು ಬಾಪು ಇಡು ಬರಗಟ್ಟ ಪುಂಗೆ ಸೋಂಡು ಕೊಡು ರಿಂಗ ಪಡಸ್ತು ಚಡ ಕೈಗೆ ಕಚಾರಿಸುಡು ಬಸಡು ತಲೆಕಟ್ಟ ಪಟ್ಟಾಯ ಬೋಡು ಎಬೋಡು ಕಾಲಿಗೆ ಬೀಳುವಿನೋ ಎಲ್ಲೆಲ್ಲ ಡಾರ್ಲಿಂಗು ಇಷ್ಟೊಂದು ಬಡ್ಕೋತಿಲ್ಲ ಏನೊಂದು ಮೀನಿಂಗು ಸಮ ಸಮಯ ತುಂಬ ಬೋರಿಂಗು ಕೈಗೆ ಕೆಟ್ಟ ಫುಲ್ ಕುಟ್ಟಿಂಗು ಲವ್ವಿಗೂ ಬದ್ನಿಗ ಬೆಟ್ಟಿಂಗು ಬೋಬೋ ನಾಯಿಗೆ ಕಚ್ಚಿಂಗು ಎಡವಟ್ಟು ಲೋಟಿ ಕಾಫಿ ಕೊಡು ಚಿಂಗಾರಿ ಕಂಡ ಬಂಡು ಬಿಡು ತಕ್ಕದಿನ ಬ್ಯಾಂಡು ಕಲ್ಲ ಕಿಡು ನಿನ್ನ ಸುಡು ಕಣ್ಣು ಬಿಡು ಚೆನ್ನಾಗಿದೆಯಲ್ಲೋ ಯಾಕಿಂಗೆ ಆಗೋದು ನಿನ್ನ ಲವ್ ಮಾಡಿ ನಾನು ಲೂಸ್ ಆದೆ ಮಿಕ್ಸಲ್ಲಿ ಬ್ರೈನು ಫುಲ್ ಚಟ್ನಿಂಗು ಬೋಗಸಲ್ ಟ್ರೈನು ಚುಚ್ಚು ಚುಕ್ಕು ಬುಕ್ಕಿಂಗು ಟೊಯ್ಯ ಟೊಯ್ಯ ಟಕ್ ನಾನಿಂಗು ಚಯ್ಯ ಚ ಚ ಚ ಚಾಲಿಂಗು ಲೋಲೋ ಲೊಟ್ಟೆ ಲಾರಿ ಟೈರ್ ಓಡ ತಿರುಗಟ್ಲಾಡಿ ಪ್ಲೀಸ್ ಬಿಡು ಅಲ್ಲೇ ನೋಟು ಬೋಲ್ಟು ಲೂಸ್ ಮಾಡು ತಕ್ ತಾ. Thank you. Chitra love ಹಾಡು ಏಳು ಜನ್ಮ ಪ್ರೀತಿ ಇದು. ಏಳು ಬಣ್ಣದ ಪ್ರೀತಿ ಇದು, ಏಳು ಮಲ್ಲಿಗೆ ತೂಗವಿದು, ಏಳು ಸ್ವರಗಳ ತೊಟ್ಟಿಲಲ್ಲಿ ಏಳು ಬಣ್ಣದ ಕಾವ್ಯವಿದು. ಏಳು ಬಣ್ಣ ಪ್ರೀತಿ ಇದು, ಏಳು ಮಲ್ಲಿಗೆ ತೂಗವಿದು, ಏಳು ಸ್ವರಗಳ ತೊಟ್ಟಿಲಲ್ಲಿ ಹುಟ್ಟಿ ಬೆಳೆದ ಕಾವ್ಯವಿದು. ನಂಬಿಕೆಯನ್ನು ಒಂಟೆ ಏರೋಣ, ಪ್ರೀತಿಗೆ ಮರೆಸಿ ಹಿಡಿಯೋಣ. ನಂಬಿಕೆಯನ್ನು ಒಂಟೆ ಏರೋಣ, ಪ್ರೀತಿಗೆ ಮರೆಸಿ ಹಿಡಿಯೋಣ. ಅಂಕೆಲ್ಲ ಸಂಖ್ಯೆ ಇಲ್ಲ, ಯಾವ ಮಾಯ ಜಿಂಕೆ ಇಲ್ಲ, ಪ್ರೀತಿ ಲೋಕದಲ್ಲಿ ಅಂತೆ ಇಲ್ಲ ಕಾಂತೆ ಇಲ್ಲ, ಚಿಂತೆಗಳ ಸಂತೆ ಇಲ್ಲ ಈ ನಮ್ಮ ಹೃದಯದಲ್ಲಿ. ಲೋಕ ಎಂದು ನೂರು ಥರ, ಪ್ರೇಮಿಗಳು ಮಾತ್ರ ಒಂದೇ ಥರ. ಎಲ್ಲ ಏಳು ಬಣ್ಣ ಪ್ರೀತಿ ಇದು, ಏಳು ಮಲ್ಲಿಗೆ ತೂಗವಿದು, ಏಳು ಸ್ವರಗಳ ತೊಟ್ಟಿಲಲ್ಲಿ ಹುಟ್ಟಿದ ಬೆಳೆದ ಕಾವ್ಯವಿದು. ಗಾಳಿಯಲ್ಲೂ ನೀರಿನಲ್ಲೂ ಮೋಡದಲ್ಲಿ ಕಡಲಲ್ಲೂ ಪ್ರೀತಿ ಗುರುತಿದೆ, ಯುಗಗಳು ಆಚೆಗೂ ಒಲವಿದು ಶಾಶ್ವತ ಸಂಶಯ ಇಲ್ಲ ಐಡಿಯಾ. Thank you.